ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದಂತಹ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈಗ ನಾನು ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, PM Kisan ಯೋಜನೆಯ 20ನೇ ಕಂತಿನ ಹಣ ದಿನಾಂಕ ಫಿಕ್ಸ್ ಆಗಿಲ್ಲ, ಅದಕ್ಕೋಸ್ಕರ ನಿಮ್ಮ ಖಾತೆಗಳಿಗೆ ಹಣ ಬಂದಿರಲಿಲ್ಲ. ಈಗ ಜೂನ್ 20ನೇ ತಾರೀಕೆ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ರಿಲೀಸ್ ಕಾರಣಾಂತರಗಳಿಂದ ಆಗಿರಲಿಲ್ಲ. ಈಗ ಸದ್ಯಕ್ಕೆ ನಿಮಗೆ ರಿಲೀಸ್ ಆಗುವಂತಹ ದಿನಾಂಕ ಫಿಕ್ಸ್ ಆಗಿದೆ. ಹೌದು, ಇದುವರೆಗೂ ಡೇಟನ್ನು ಫಿಕ್ಸ್ ಮಾಡಿರಲಿಲ್ಲ, ಆದರೆ ಫಿಕ್ಸ್ ಮಾಡಿದಂತಾಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಬರುವ ದಿನ ಯಾವಾಗ, ಹಾಗಾದರೆ ಯಾವ ರೈತರಿಗೆ ಬರುತ್ತೆ, ಏನಿದು ವಿಷಯ, ಯಾವ ರೈತರು ಏನು ಮಾಡಿದ್ರೆ ಬರುತ್ತೆ ಅಂದರೆ ಕೇಂದ್ರ ಸರ್ಕಾರ ಈ ಒಂದು ಪಹಣಿಯನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಲು ತಿಳಿಸಿದ್ದಾರೆ. ಹಾಗಾದರೆ ಪಹಣಿ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಹೇಗೆ, ಡಾಕ್ಯುಮೆಂಟ್ಸ್ಗಳನ್ನು ಹೇಗೆ ಅಟ್ಯಾಚ್ ಮಾಡಬೇಕು, ಅದನ್ನು ಎಲ್ಲಿ ಹೋಗಿ ಕೊಡಬೇಕು, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಟೋಟಲಿ PM Kisan ಯೋಜನೆ ಹಣ ಮುಂಬರುವಂತಹ ಎಲ್ಲ ಕಂತುಗಳನ್ನು ನೀವು ಪಡ್ಕೊಳ್ಬೇಕಂದ್ರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಬೇಕಷ್ಟೇ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ವೀಕ್ಷಕರೇ, ಇದುವರೆಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ದೆ ಆದರೆ ಡೇಟ್ ತೋರಿಸ್ತಾ ಇರಲಿಲ್ಲ. ಆದರೆ ಈಗ ನೋಡಿ, ಗೂಗಲಲ್ಲಿ ಸರ್ಚ್ ಮಾಡಿ PM Kisan 20th instalment date ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಇದೇ ಜುಲೈನ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರಲಿದೆ ಅಂತಕ್ಕಂತಹ ಒಂದು ನ್ಯೂಸು ತೋರಿಸ್ತಾರೆ. ಹೌದು, PM Kisan is accepted to release the 20th installment of the PM Kisan scheme July 2025 ಅಂತ ತೋರಿಸ್ತಾರೆ. ಇದೇ ಜುಲೈನಲ್ಲಿ ಬರಲಿದೆ ಅಂತಕ್ಕಂತಹ ಮಾಹಿತಿಯನ್ನು ಅಲ್ಲಿ ನೀವು ನೋಡ್ಬೋದು. ಈಗ 19ನೇ ಕಂತಿನ ಹಣ ಫೆಬ್ರವರಿ 24ನೇ ತಾರೀಕು ಹಾಕಿದ್ರು. ಈ ಒಂದು 20ನೇ ಕಂತಿನ ಹಣ ಕೂಡ 20ನೇ ತಾರೀಕುವರೆಗೂ ನಾವು ಎಕ್ಸೆಪ್ಟೇ ಇಡ್ಬೋದು. ಅಂದರೆ ಇದೇ ಒಟ್ಟಾರೆಯಾಗಿ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ 2000 ಬರೋದು ಫಿಕ್ಸ್ ಅಂತ ಅಂದ್ಕೊಳ್ಬೇಡಿ. ಈಗಾಗಲೇ ಜೂನಲ್ಲಿ 20ನೇ ತಾರೀಕೆ ಬರ್ಬೋದಾಗಿತ್ತು, ಆದರೆ ಕಾರಣಾಂತರಗಳಿಂದ, ಕೆಲವೊಂದಿಷ್ಟು ಕಾರಣಗಳಿಂದ ಮತ್ತು ಬಹಳಷ್ಟು ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳ ವೆರಿಫಿಕೇಷನ್ನಿಂದ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ 7 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು PM Kisan ಯೋಜನೆಯಿಂದ ತೆಗೆದುಹಾಕಲಾಗಿದೆ. ಅಂಥದ್ರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಈಗ ತೆಗೆದಾಕುವಂತಹ ಕೆಲಸ ಮಾಡಿರ್ತಾರೆ. ಅಂಥದ್ರಲ್ಲಿ ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯನ್ನು ವೆರಿಫಿಕೇಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಆಹಾರ ಇಲಾಖೆಯಿಂದ ಅನ್ನಭಾಗ್ಯದಲ್ಲಿ ವೆರಿಫಿಕೇಷನ್ ಆಗಿದೆ, ಪಿಂಚಣಿ ಸೌಲಭ್ಯದಲ್ಲಿ ವೆರಿಫಿಕೇಷನ್ ಆಗಿದೆ. ಅದಕ್ಕಾಗಿ ಎಲಿಜಿಬಲ್ ಇಲ್ಲಿ ಬಹಳಷ್ಟು ಫಲಾನುಭವಿಗಳು ಇಲ್ಲ, ಆದರೂ ಸಹಿತ ಇಂತಹ ಯೋಜನೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ PM Kisan ಯೋಜನೆಯಲ್ಲಿ ಕೂಡ ಎಲಿಜಿಬಲ್ ಇಲ್ಲದಿರ್ಬೋದಲ್ವಾ, ಅದಕ್ಕೋಸ್ಕರ ವೆರಿಫಿಕೇಷನ್ ಕೂಡ PM Kisan ಯೋಜನೆಯಲ್ಲಿ ಕೂಡ ಮಾಡಲಾಗಿದೆ. ಅಲ್ಲಿ ಯಾರು ಎಲಿಜಿಬಲ್ ಇಲ್ಲ ಅವರನ್ನು PM Kisan ಯೋಜನೆಯಿಂದ ಟೋಟಲಿ 7 ಲಕ್ಷ ಫಲಾನುಭವಿಗಳನ್ನು ತೆಗೆದಾಕುವಂಥ ಕೆಲಸ ಮಾಡಿದ್ದಾರೆ.
ಹಾಗಾದರೆ ನಿಮಗೆ ಯಾರು ಎಲಿಜಿಬಲ್ ಇದ್ದೀರಿ ಅಂಥವರಿಗೆ ಮಾತ್ರ ಈಗ PM Kisan 20ನೇ ಕಂತಿನ ಹಣ, ಮುಂಬರುವಂತಹ ಕಂತಿನ ಹಣ ಬರಲಿದೆ. ಈಗ ಈ ಒಂದು PM Kisan 20ನೇ ಕಂತಿನ ಹಣ ಪಡ್ಕೊಳ್ಬೇಕು, ಮುಂದುಬರುವಂತಹ ಎಲ್ಲ ಕಂತುಗಳು ನಮಗೆ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗಬೇಕು ಅಂತ ಹೇಳೋದಾದರೆ ಇಲ್ಲಿ ಕೇಂದ್ರ ಸರ್ಕಾರ ಒಂದು ಅಪ್ಡೇಟನ್ನು ಕೊಟ್ಟಿದೆ. ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ. ನೀವು ಬರೀ PM Kisan ಯೋಜನೆ ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಹಾನಿ ವಿಮೆ, ಬೆಳೆ ಪರಿಹಾರ, ಅದೇ ರೀತಿಯಾಗಿ ಫಸಲ್ ಬಿಮಾ ಯೋಜನೆ, PM Kisan ಯೋಜನೆ, ಇಂತಹ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಳ್ಬೋದು ಯಾವುದೇ ತೊಂದರೆ ಇಲ್ಲದೆ. ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳಿಗೂ ಕೂಡ ನೀವೇ ಹಕ್ಕದಾರರಾಗ್ಬೋದು, ಅದಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ ಅಂತ ತಿಳಿಸಲಾಗಿದೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಕ್ಕೆ ಒಂದು ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಒಂದು ಪಹಣಿ, ಒಂದು ಪಾಸ್ಪೋರ್ಟ್ ಸೈಜ್ 2 ಫೋಟೋ, ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಎಷ್ಟು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಬೇಕು. ಆ ಗ್ರಾಮ ಪಂಚಾಯಿತಿಗೆ ಹೋದರೆ ಸಾಕು, ನಿಮಗೆ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ ಕೊಡಲಾಗ್ತದೆ. ಅಷ್ಟು ನೀವು ಯಾರ್ಯಾರು ಇನ್ನೂ ಪಹಣಿಗೆ ಲಿಂಕ್ ಆಧಾರ್ ಕಾರ್ಡನ್ನು ಮಾಡಿಸಿಲ್ಲ ನೋಡಿ, ತಪ್ಪದೇ ಈ ಕೆಲಸ ಮಾಡಿಸ್ಕೊಳ್ಳಿ. ಯಾಕಂದರೆ ಯಾರು ಲಿಂಕ್ ಮಾಡಿಸೋದಿಲ್ಲ ಅವರಿಗೆ ಈ ಒಂದು PM Kisan ಯೋಜನೆ ಹಣ ಜಮಾ ಆಗೋದಿಲ್ಲ ಅಂತ ಹೇಳಲಾಗಿದೆ. ಅದಕ್ಕೋಸ್ಕರ ಮೊದಲು ಈ ಕೆಲಸವನ್ನು ಮಾಡ್ಕೊಳ್ಳಿ. ಇನ್ನೇನು ಇನ್ನು ಒಂದು 10 ದಿನದ ಒಳಗಾಗಿನೇ ನಿಮ್ಮ ಖಾತೆಗಳಿಗೆ PM Kisan 2000 ಹಣ ಬರಲಿದೆ. ಅಷ್ಟು ನೀವು ಕೆಲಸ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಜಮಾ ಆಗುತ್ತೆ. ಇಷ್ಟು ನಿಮಗೆ ಅಪ್ಡೇಟು ಕೊಡಬೇಕಾಗಿತ್ತು. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಬಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.